ಸಿಎಂ ಸಿದ್ದರಾಮಯ್ಯಗೆ ಪುನರ್ರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆರು ತಿಂಗಳ ಹಿಂದೆಯೇ ಗ್ರೀನ್ ಸಿಗ್ನಲ್ ಕೊಟ್ಟಿರೋ Congress ಹೈಕಮಾಂಡ್ ಆದ್ರೂ ಸಚಿವ ಸಂಪುಟ ಪುನರ್ರಚನೆಗೆ ಮನಸ್ಸು ಮಾಡ್ತಿಲ್ಲ ಸಿಎಂ. ಸಿಎಂ ಸಿದ್ದರಾಮಯ್ಯಗೆ ಪುನರ್ರಚನೆ high command high command green signal ಅನ್ನ ಕೊಟ್ಟಿರುವಂತದ್ದು. ಆರು ತಿಂಗಳ ಹಿಂದೆಯೇ ಗ್ರೀನ್ ಸಿಗ್ನಲ್ ಕೊಟ್ಟಿರೋ Congress ಹೈಕಮಾಂಡ್ ಆದ್ರೂ ಕೂಡ ಸಚಿವ ಸಂಪುಟ ಪುನರ್ರಚನೆಗೆ ಮನಸ್ಸು ಮಾಡ್ತಾ ಇಲ್ಲ cm siddaramaiah. cm siddaramaiah ಬಳಿ ಹಿರಿಯ ಶಾಸಕರ ಒತ್ತಡ politics. ಎರಡು ವರ್ಷ ಆದ ತಕ್ಷಣವೇ ಸಂಪುಟ ಪುನರ್ರಚನೆಗೆ ಸೂಚಿಸಿತ್ತು ಸೂಚಿಸಿತ್ತು ಹೈಕಮಾಂಡ್. cm siddaramaiah ನಡೆಗೆ ಹಿರಿಯ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಂಪುಟ ಪುನರ್ರಚನೆ ಮಾಡಿ ಎಂದು ಶಾಸಕರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಬಜೆಟ್ ಬಳಿಕ ಪಂಚರಾಜ್ಯಗಳ ಚುನಾವಣೆ ಅಂತ ನೆಪ ಹೇಳಬೇಡಿ, ಶೀಘ್ರವಾಗಿ ಸಭೆ ಮಾಡಿ ಎಂದು ಸಿಎಂ ಡಿಸಿಎಂ ಕೂತು ಸಮಸ್ಯೆ ಬಗೆಹರಿಸಿಕೊಳ್ಳಿ ಎಂದು ಹೇಳಿದ್ದಾರೆ. ನಾವೇ ದೆಹಲಿಗೆ ಹೋಗಬೇಕಾಗುತ್ತೆ ಎಂದು ಹಿರಿಯ ಶಾಸಕರು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಆಗಬೇಕು ಅಂತ ಶಾಸಕರು ಮತ್ತು ಕೆಲವು ಆಕಾಂಕ್ಷಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಸಂಪುಟ ಪುನರ್ರಚನೆ ಮಾಡಲು ಹೈಕಮಾಂಡ್ ಪರ್ಮಿಷನ್ ಕೂಡ ಕೊಟ್ಟಿದೆ. ಆದ್ರೆ ಆರು ತಿಂಗಳ ಹಿಂದೆಯೇ cm siddaramaiah ಅವರಿಗೆ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರೂ ಕೂಡ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಸಿದ್ದರಾಮಯ್ಯ. ಹಾಗಾಗಿ ಹಿರಿಯ ಶಾಸಕರು ಪಟ್ಟು ಹಿಡಿದಿದ್ದಾರೆ. ಸಿಎಂ ಡಿಸಿಎಂ ಕೂತು ಸಮಸ್ಯೆ ಬಗೆಹರಿಸಿಕೊಳ್ಳದಿದ್ದರೆ ನಾವೇ ದೆಹಲಿಗೆ ಹೋಗಬೇಕಾಗುತ್ತೆ ಅಂತ ಹಿರಿಯ ಶಾಸಕರು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಆಗಬೇಕು ಅಂತ ಶಾಸಕರು ಮತ್ತೆ ಹಾಗೇನೆ ಹಲವು ಆಕಾಂಕ್ಷಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಸಂಪುಟ ಪುನರ್ರಚನೆ ಮಾಡಲು ಹೈಕಮಾಂಡ್ ಪರ್ಮಿಷನ್ ಕೊಟ್ಟಿತ್ತು. ಆರು ತಿಂಗಳ ಹಿಂದೆನೆ ಪರ್ಮಿಷನ್ ಕೊಟ್ಟಿತ್ತು. ಆದ್ರೂ ಕೂಡ ಯಾವುದೇ ರೀತಿಯಾಗಿ cm siddaramaiah ಅವರು ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಹಾಗಾಗಿ ಹಿರಿಯ ಶಾಸಕರು ಪಟ್ಟು ಹಿಡಿದು ಕೂತಿದ್ದಾರೆ.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ವಿನೋದ್ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ಸಿಎಂ ಸಿದ್ದರಾಮಯ್ಯಗೆ ಪುನರ್ರಚನೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಂದು ಕಡೆ ರಾಜ್ಯದಲ್ಲಿ ಸಿ ಎಂ ಸಿ ಎಂ ಮತ್ತು D C M C M ಹುದ್ದೆಗೆ ಒಂದು ಫೈಟ್ ನಡೀತಾ ಇದ್ರೆ, ಮತ್ತೊಂದು ಕಡೆ ಈ ಕಡೆ ಹಿರಿಯ ಶಾಸಕರುಗಳು ಒಂದು ಸಚಿವ ಸ್ಥಾನಕ್ಕೆ ಫೈಟನ್ನು ಮಾಡ್ತಿದ್ದಾರೆ. ಈಗಾಗಲೇ ಒಂದು ಹೈಕಮಾಂಡ್ನ ನಾಯಕರುಗಳಿದ್ರು, ಯಾವಾಗ ಎರಡು ವರ್ಷ ಸರ್ಕಾರ ಪೂರೈಸುತ್ತೋ ಅದಾದ ಬಳಿಕ ನೀವು ಸಂಪುಟ ಪುನರ್ರಚನೆ ಮಾಡ್ಬೋದು ಅಥವಾ ಸಂಪುಟ ವಿಸ್ತರಣೆ ಮಾಡುವಂತೆ ಸೂಚನೆಯನ್ನು ಕಳೆದ ಒಂದು ಆರು ಏಳು ತಿಂಗಳ ಹಿಂದಷ್ಟೇ ಕೊಟ್ಟಿದ್ರು. ಅದೇ ಅದಾದ ಬಳಿಕ ಯಾಕೆ ಸಿ ಎಂ ಸಿದ್ದರಾಮಯ್ಯ ಅವರು ಸಂಪುಟ ವಿಸ್ತರಣೆ ಮಾಡೋಕ್ಕೆ ಅಥವಾ ಪುನರ್ರಚನೆ ಮಾಡೋಕ್ಕೆ ಒಂದು ಸಿ ಎಂ ಸಿದ್ದರಾಮಯ್ಯ ಮನಸ್ಸು ಮಾಡ್ತಿಲ್ಲ ಅನ್ನೋದು ನಾವು ನೋಡಿದ್ರೆ, ಒಂದು ಕಡೆ ಸಿ ಎಂ ಮತ್ತು ಡಿ ಸಿ ಎಂ ಮಧ್ಯೆ ಆ ಸಿ ಎಂ ಕುರ್ಚಿಗಾಗಿ ಕಿತ್ತಾಟ ನಡೀತಿದೆ. ಮತ್ತೊಂದು ಕಡೆ ಸಿ ಎಂ ಬೆಂಬಲಿಗರು ಮತ್ತೆ ಅವರು ಅಂದ್ರೆ ಸಿ ಎಂ ಬೆಂಬಲಿಗರು ಶಾಸಕರುಗಳು ಸಿ ಎಂ ಸಿದ್ದರಾಮಯ್ಯ ಐದು ವರ್ಷ ಇರ್ತಾರೆ ಅಂದ್ಬಿಟ್ಟು ಹೇಳಿಕೆಗಳನ್ನು ಕೊಡ್ತಾರೆ. ಜೊತೆಗೆ ಡಿ ಸಿ ಎಂ ಅವರೇ ಮುಂದೆ ಸಿ ಸಿ ಎಂ ಆಗ್ತಾರೆ ಅಂತ ಹೇಳಿಕೆಗಳನ್ನು ಕೊಡ್ತಾರೆ. ಈ ಎಲ್ಲ ಗೊಂದಲದ ಮಧ್ಯೆ ಸಿ ಎಂ ಸಿದ್ದರಾಮಯ್ಯ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ಸಂಪುಟ ವಿಸ್ತರಣೆ ಮಾಡೋಕ್ಕೆ ಅಥವಾ ಪುನರ್ರಚನೆ ಮಾಡೋಕ್ಕೆ ಯಾವುದೇ ರೀತಿಯ ಒಂದು ಮನಸ್ಸು ಮಾಡ್ತಿಲ್ಲ ಅನ್ನೋದು ಈಗಾಗಲೇ ಗೊತ್ತಾಗ್ತಿದೆ. ಯಾಕಂದ್ರೆ ಇದೊಂದು ಕಡೆ ಆದರೆ ಮತ್ತೊಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಈಗ ಒಂದು ಕಡೆ ಏನು ಬಜೆಟ್ ಮಂಡನೆ ಮಾಡೋದು ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರ ಹದಿನೇಳನೇ ಬಜೆಟ್ ಇದು ಐತಿಹಾಸಿಕ ಬಜೆಟ್ ರಾಜ್ಯದಲ್ಲಿ ವಿಚಾರದಲ್ಲಿ. ಸೊ ಹಾಗಾಗಿ ಅವರು ಇದೀಗ ಬಜೆಟ್ನತ್ತ ಗಮನ ಹರಿಸಿರುವ ಕಾರಣದಿಂದ ಈಗ ಸಂಪುಟ ಪುನರ್ರಚನೆ ಮಾಡೋಕ್ಕಾಗಲಿ ಮತ್ತೆ ವಿಸ್ತರಣೆ ಮಾಡೋಕ್ಕಾಗಲಿ ಯಾವುದೇ ರೀತಿ ಮನಸ್ಸು ಮಾಡ್ತಿಲ್ಲ ಅಂತ ಈಗಾಗಲೇ ಹೇಳಲಾಗ್ತಿದೆ. ಇದೊಂದು ಕಡೆ ಆದರೆ ಇನ್ನೊಂದು ಹಲವಾರು ವ್ಯಾಖ್ಯಾನಗಳು ಬರ್ತವೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಯಾಕೆ ಸಂಪುಟ ವಿಸ್ತರಣೆ ಮಾಡ್ತಿಲ್ಲ ಅನ್ನೋದು. ಈಗಾಗಲೇ ಇಬ್ಬರು ಸಚಿವರುಗಳು ರಾಜೀನಾಮೆಯನ್ನು ಕೊಟ್ಟಿದ್ದ ಜೊತೆಗೆ ಅಬಕಾರಿ ಇಲಾಖೆಯಲ್ಲಿ ಹಗರಣಾಗಿದೆ. ಅವರುಗಳು ಆ ಒಂದು ಸಚಿವರು ಅಂದ್ರೆ ಆರ್ ಬಿ ತಿಮ್ಮಾಪುರ ಯಾವಾಗ ರಾಜೀನಾಮೆ ಕೊಡ್ತಾರೋ ಅಥವಾ ಏನಾಗ್ತಾರೋ ಅನ್ನೋ ವಿಚಾರಗಳು ಚರ್ಚೆ ಆಗ್ತಿದೆ. ಇದರ ಮಧ್ಯೆ ಸಿ ಎಂ ಸಿದ್ದರಾಮಯ್ಯನವರು ಸಂಪುಟ ವಿಸ್ತರಣೆ ಮಾಡೋಕ್ಕೆ ಅಥವಾ ಸಂಪುಟ ಪುನರ್ರಚನೆ ಮಾಡೋಕ್ಕೆ ಮನಸ್ಸನ್ನು ಮಾಡ್ತಿಲ್ಲ. ಆದರೆ ಈ ವಿಚಾರಕ್ಕೆ ಸಿ ಎಂ ನಡೆಗೆ ಹಿರಿಯ ಶಾಸಕರುಗಳು ಏನಿದ್ದಾರೆ ಅವರುಗಳು ಒಂದು ಏನು ಗರಂ ಆಗಿದೆ ಸಿ ಎಂ ಮೇಲೆ, ಯಾಕೆ ಇವರು ನಮ್ಮ ಸೀನಿಯಾರಿಟಿ ಮೇಲೆ ನಮಗೆ ಸಚಿವ ಸ್ಥಾನಗಳು ಕೊಡ್ತಿಲ್ಲ ಅನ್ನೋ ಒಂದು ಗರ ಶಾಸ ಹಲವು ಶಾಸಕರು ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ಆದರೆ ಈ ವಿಚಾರವನ್ನ ಸಿ ಎಂ ಸಿದ್ದರಾಮಯ್ಯ ಸಾಕಷ್ಟು ಸಚಿವರು ಯಾರು ಶಾಸಕರುಗಳು ಹೇಳ್ತಾರೆ, ನೀವೇನೋ ಸಂಪುಟ ವಿಸ್ತರಣೆ ಮಾಡ್ತಿರೋ ಇಲ್ವೋ ಅಥವಾ ನಾವು ಹೈಕಮಾಂಡ್ ನಾಯಕರ ಹತ್ರ ಹೋಗಬೇಕು ಅನ್ನುವ ಒಂದು ಖಡಕ್ ಮಾತನ್ನು ಸಿ ಎಂ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಆದರೂ ಸಹ ಒಂದು ಹಲವು ಶಾಸಕರಿಗೂ ಮತ್ತೆ ಹಲವು ಸೀನಿಯರ್ ಶಾಸಕರಿಗೂ ಈ ಥರ ಒಂದು ಖಡಕ್ ಸೂಚನೆ ಏನಂದ್ರೆ ತಮ್ಮ ಮಾತುಗಳನ್ನು ಹೇಳಿದ್ರು ಸಿ ಎಂ ಸಿದ್ದರಾಮಯ್ಯನವರು ಆ ಒಂದು ಮಾತಿಗೆ ಸೊಪ್ಪನ್ನು ಹಾಕದೇ ತಮ್ಮ ಬಜೆಟ್ನತ್ತ ಗಮನ ಹರಿಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಶಾಸಕರ ಬೇಡಿಕೆ ಏನು, ಎರಡೂವರೆ ವರ್ಷ ಆದ್ಮೇಲೆ ನಮಗೆ ಸಚಿವ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರಿ, ಅದ್ರ ಪ್ರಕಾರ ಕೊಡಿ. ಈಗಾಗಲೇ ಹಲವು ಶಾಸಕರುಗಳು ಅಂದ್ರೆ ಎಕ್ಸ್ಪೀರಿಯ ವಯಸ್ಸಾಗಿರೋರಿಗೂ ಕೊಟ್ಟಿದ್ದಾರೆ, ಮತ್ತೆ ಕಮ್ಮಿ ವಯಸ್ಸಿನವರಿಗೂ ನೀವು ಸಚಿವ ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಹಿರಿತನದ ಆಧಾರದ ಮೇಲೆ ಮತ್ತೆ ಕೋಟ ಅಂದ್ರೆ ಕೆಲವೊಂದಿಷ್ಟು ರಿಸರ್ವ್ ಕೋಟಾಗಳು ಬರ್ತವೆ, ಮತ್ತೆ ಕೆಲವೊಂದಿಷ್ಟು ಸಮುದಾಯಗಳಲ್ಲಿ ಅವರಿಗೆ ಪ್ರಬಲ ಅಂದ್ರೆ ಪ್ರಬಲ ಸಮುದಾಯವರಿಗೆ ಆದ್ಯತೆ ಕೊಡಬೇಕನ್ನೋ ನಿಟ್ಟಿನಲ್ಲಿ ಸೊ ಈ ಎಲ್ಲ ವಿಚಾರಗಳನ್ನು ಪರಿಗಣನೆ ಮಾಡಿ ನಮಗೆ ಸಚಿವ ಸ್ಥಾನ ನೀಡಬೇಕನ್ನುವ ಬೇಡಿಕೆಯನ್ನ ಈಗಾಗಲೇ ಸಿ ಎಂ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿದ್ದಾರೆ. ಆದರೆ ಸಿ ಎಂ ಸಿದ್ದರಾಮಯ್ಯನವರು ಪ್ರಸ್ತುತವಾಗಿ ಬಜೆಟ್ನಲ್ಲಿ ಕಾರ್ಯನಿರತ ಆಗಿರೋ ಕಾರಣ ಬಜೆಟ್ ನಂತರ ಆದರೂ ಸಂಪುಟ ವಿಸ್ತರಣೆ ಮಾಡ್ತಾರೆ ಅನ್ನೋದು ಇದೀಗ ಕಾದ್ ನೋಡ್ಬೇಕಿದೆ.
Thank you Vinod ನಿಮ್ಮೆಲ್ಲ ಮಾಹಿತಿಗಾಗಿ.